ಅಲ್ಲ, ಒಂಬತ್ತು ಗಂಟೆಗೆ ಹಿಂಗೈತೆ, ಬೆಳಿಗ್ಗೆ ಆರು ಗಂಟೆ ಐದು ಗಂಟೆ ಹೆಂಗಿರಲ್ಲ. ದಾರೆ ಬಿಡಿ ದಾರೆ ಬಿಡಿ ದಾರೆ ಬಿಡಿ ದಾರೆ ಬಿಡಿ ದಾರೆ ಬಿಡಿ ದಾರೆ ಬಿಡಿ. ಓ
ಗೋಪಾಲ ಸ್ವಾಮಿ ನೋಡಿದ್ದೆ ಒಂದ್ ಖುಷಿ ಆಯ್ತು. ಅವ್ರ ತಲೆ ಆ ತಲೆ ಮೇಲೆ ಒಂದು ಹಿಮ ಬೀಳುತ್ತೆ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಅದನ್ನ ನಾವು ನೋಡಿದ್ವಿ ಕಣ್ಣಲ್ಲಿ, ಚೆನ್ನಾಗ್ ಅನಿಸ್ತು, ತುಂಬಾ ಖುಷಿ ಆಯ್ತು.
ಏನಿದೆ ಡ್ಯಾನ್ಸ್? ಹಾಡೇಳಿ ಹಾಡೇಳಿ ಎಲ್ಲ ಹಳೆ ನೆನಪು ಬರ್ತಿದ್ಯಲ್ಲ ಅವಾಗಿಂದ. ಸೇರ್ಕೊಂಬಿಡು, ಜರ್ಕಿನ ಸೇರ್ಕೊಂಬಿಡು, ಜರ್ಕಿನ ಸೇರ್ಕೊಂಬಿಡು.
ಸೂಪರ್ ಆಗಿದೆ ಸರ್.
ಹಾ, ಒಂದ್ ಎರಡು ಇಲ್ಲ ಅನ್ಸುತ್ತೆ ಅಲ್ವಾ? ಏನು ಕಾಣಿಸ್ತಾ ಇದೆ ಸರ್ ಇಲ್ಲ ಇಲ್ಲಿ?
ತುಂಬಾ
ತುಂಬಾ ಚಳಿ ಅಂತ ಇದೆ ಬೆಂಗಳೂರಲ್ಲಿ. ಈ ಚಳಿ ಇದ್ರೆ ರಗ್ಗು ಮಲ್ಕೊಂಡ್ಬಿಡ್ತಿದ್ದೆ.
ಬಂಧುಗಳೇ, ನಾನು ಇವತ್ತು ನಿಮ್ಮನ್ನ ಹಿಮದ್ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ಹಿಮದ್ ಗೋಪಾಲಸ್ವಾಮಿ ಬೆಟ್ಟ ಇದು ಮೈಸೂರಿಂದ ಎಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ. ಗುಂಡ್ಲುಪೇಟೆಯಿಂದ ಕೇವಲ ಹತ್ತೊಂಬತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ನೀವು ಮೈಸೂರಿಂದ ಗೌರ್ಮೆಂಟ್ ಬಸ್ಸಲ್ಲಿ ಬರ್ಬೋದು. ಅದೇ ರೀತಿ ಗುಂಡ್ಲುಪೇಟೆಗೆ ಬಂದ್ರೆ ನೀವು ಗೌರ್ಮೆಂಟ್ ಬಸ್ಸಿಂದ ಗುಂಡ್ಲುಪೇಟೆಯಿಂದ ಕೇವಲ ಹತ್ತೊಂಬತ್ತು ಕಿಲೋಮೀಟರ್, ಅರ್ಧ ಗಂಟೆಗೆ ಒಂದೊಂದು ಬಸ್ ಇದೆ ಇಲ್ಲಿಗೆ. ಇಲ್ಲಿಗೆ ಬಂದ ನಂತರ ನೀವು ಮತ್ತೆ ಒಳಗಡೆ ಪ್ರೈವೇಟ್ ವೆಹಿಕಲ್ ಬಿಡೋದಿಲ್ಲ. ಇಲ್ಲಿ ಫೋರ್ ವೀಲರ್ ಪಾರ್ಕಿಂಗ್ ಇದೆ, ನೋಡ್ತಾ ಇದ್ದೀರಾ. ಫೋರ್ ವೀಲರ್ ಬಂದ್ರೆ ಇಲ್ಲಿ ನಿಲ್ಸ್ಬೇಕು, ಟೂ ವೀಲರ್ಗೂ ಪಾರ್ಕಿಂಗ್ ಇದೆ. ಅಲ್ಲಿಂದ ಹೊರ ಒಳಗಡೆ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಿಂತಿದ್ದಾರೆ. ನಾನ್ ಬಂದಿದ್ದು ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಗೆ ರೀಚ್ ಆದೆ. ಎಷ್ಟು ಉದ್ದ ಕ್ಯೂ ಇದೆ ಅಂತ ನೀವು ನೋಡ್ಬೋದು. ಸಿಕ್ಕಾಬಟ್ಟೆ ಉದ್ದ ಕ್ಯೂ ಇತ್ತು, ಕಿಲೋಮೀಟರ್ ಗಟ್ಟಲೆ ಉದ್ದ ಕ್ಯೂ ಇತ್ತು. ಯಾಕಂದ್ರೆ ಸಂಡೇ ಬೇರೆ ಆಗಿತ್ತಲ್ಲ, ಹಾಗಾಗಿ ಆ ಎಂಟು ಗಂಟೆಗೆ ಇಷ್ಟೊಂದು ಜನ ನಿಂತಿದ್ರು. ಇಲ್ಲಿ ನಾವು ಟಿಕೆಟ್ ತಗೊಳ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗೆ ಆಸ್ ಯೂಶುವಲ್ ಫ್ರೀ ಇದೆ, ನಿಮ್ಗೆ ಗೊತ್ತಿದೆ. ಇಲ್ಲಿ ಟಿಕೆಟ್ ತಗೊಂಡ್ಬಿಟ್ಟು ನಾವು ಒಳಗೆ ಹೋಗ್ಬೇಕಾಗುತ್ತೆ. ಒಬ್ರಿಗೆ ಎಪ್ಪತ್ತು ರೂಪಾಯಿ. ಹೋಗಿ ಮತ್ತೆ ಕರ್ಕೊಂಬರೋದು ಗೌರ್ಮೆಂಟ್ ಬಸ್ಸಲ್ಲಿ ಎರಡು ಕಡೆನೂ ಸೇರ್ಬಿಟ್ಟಿರುತ್ತೆ. ಅದೇ ರೀತಿ ಜೀಪ್ಗಳು ಇರುತ್ತೆ. ಜೀಪ್ಗಳಲ್ಲಿ ಎಂಟ್ನೂರು ರೂಪಾಯಿ ಆಗುತ್ತೆ. ನಾಲ್ಕರಿಂದ ಐದು ಜನ ಕರ್ಕೊಂಡು ಹೋಗ್ತಾರೆ. ಆಲ್ರೆಡಿ ಒಳಗಡೆ ನಾಲ್ಕೈದು ಬಸ್ಗಳು ರೆಡಿ ಆಗಿದೆ. ಇಲ್ಲಿ ನೋಡ್ಬೋದು ಎಷ್ಟು ಉದ್ದ ಕ್ಯೂ ಇದೆ ಅಂತೇಳಿ. ನಾವು ಫಸ್ಟ್ಗೆ ಹೋಗ್ಬಿಟ್ವಿ. ಅಂದ್ರೆ ಎಂಟು ಗಂಟೆಗೆ ನಾವು ಕ್ಯೂ ನಿಂತ್ಕೊಂಡು ಟಿಕೆಟ್ ತಗೊಂಡು ನಾವು ಏಟ್ ತರ್ಟಿಗೆ ಬಸ್ಸಲ್ಲಿ ಹತ್ಕೊಂಡು ಹೋದ್ವಿ. ಬಸ್ಸಲ್ಲಂತೂ ಸಿಕ್ಕಾಪಟ್ಟೆ ಜನ.
ಡ್ರೈವರೇ ಕಾಣಿಸ್ತಿಲ್ಲ, ಅಷ್ಟು ಜನ ನಿಂತ್ಕೊಂಡ್ಬಿಟ್ರು ಒಂದ್ ಅಡ್ಡ. ಅಲ್ಲ, ಡ್ರೈವರೇ ಕಾಣಂಗಿಲ್ಲ, ಎಷ್ಟು ಜನ ನಿಂತ್ಕೊಂಡ್ಬಿಟ್ರು.
ನಮ್ದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಫಸ್ಟ್ ಬಸ್ ಆದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ರು. ಮುಂದ್ಗಡೆಯಿಂದ ವ್ಯೂ ತೋರಿಸೋಣ ಅಂದ್ರೆ ಅಡ್ಡ ಇದ್ರು. ಹಾಗಾಗಿ ನಾನು ವಿಂಡೋ ಇಂದ ನಿಮಗೆ ತೋರಿಸ್ತಾ ಹೋಗ್ತೀನಿ.
ನೋಡಿ, ಎರಡು ಬಸ್ ಬಂದಾಗ ಎಷ್ಟು ಸ್ಲೋ ಆಗುತ್ತೆ, ದಾರಿ ಜಾಗ ಇರಲ್ವಲ್ಲ.
ಹದಿನಾಲ್ಕನೇ ಶತಮಾನದಲ್ಲಿ ಅಗಸ್ತ್ಯ ಮಹರ್ಷಿಗಳು ಕೃಷ್ಣನ ವಿಗ್ರಹವನ್ನು ಸ್ಥಾಪಿಸಿದ್ದಾರೆ. ಹೊಯ್ಸಳರ ಕಾಲ ಅದು. ಹೊಯ್ಸಳರ ರಾಜ ಚೋಳ ಬಲ್ಲಾಳ ಎಂಬುವರು ಟೆಂಪಲ್ ಅನ್ನು ಕಟ್ಟಿಸ್ತಾರೆ in the year thirteen fifteen. ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಹಿಮದಿಂದ ಕೂಡಿರುತ್ತೆ, ಹಿಮದ ಮಂಜಿನಿಂದ ಆವರಿಸಿರುತ್ತೆ. ಇದನ್ನ ಭೂಲೋಕದ ಸ್ವರ್ಗ ಅಂತಾನೂ ಕರೀತಾರೆ, ಕರ್ನಾಟಕದ ಊಟಿ ಅಂತಾನೂ ಕೂಡ ಕರೀತಾರೆ. ಇನ್ನೂ ಹೇಳ್ಬೇಕಂದ್ರೆ ಕಡು ಬೇಸಿಗೆಯಲ್ಲೂ ಹಿಮದಿಂದ ಕೂಡಿರುತ್ತೆ, ವರ್ಷ ಪೂರ್ತಿ ಹಿಮದಿಂದ ಆವರಿಸಿರುತ್ತೆ. ನೀವು ಗರ್ಭಗುಡಿಯಲ್ಲಿ ಬಾಗಿಲ ಮೇಲೆ ಆ ಹಿಮದ ಹಿಮ ಇರುತ್ತೆ, ಅಂದ್ರೆ ಹಿಮದ ನೀರು ಜಿನುಗ್ತಾ ಇರುತ್ತೆ ಆ ಕೃಷ್ಣನಲ್ಲಿ. ಹಾಗಾಗಿ ಇಲ್ಲಿ ವೇಣುಗೋಪಾಲ ಸ್ವಾಮಿಯನ್ನು ಹಿಮದ್ ಗೋಪಾಲ ಸ್ವಾಮಿ ಅಂತ ಕರೀತಾರೆ. ಯಾಕಂದ್ರೆ ಗರ್ಭಗುಡಿಯಲ್ಲೂ ಕೂಡ ಬಾಗಿಲ ಮೇಲೆ ಕೃಷ್ಣನ ಮೇಲೆ ಹಿಮ ಇದ್ದೇ ಇರುತ್ತೆ. ಮತ್ತೆ ಆ ಆ ಹಿಮದಿಂದ ಅಂದ್ರೆ ಜಿನುಗುವ ನೀರಿನಿಂದ ಏನಪ್ಪಾ ಅಂದ್ರೆ ಅದನ್ನೇ ಅಭಿಷೇಕ ಮಾಡ್ತಾರೆ, ಅದನ್ನೇ ತೀರ್ಥ ಪ್ರಸಾದವನ್ನಾಗಿ ಬಂದಂತ ಭಕ್ತಾದಿಗಳಿಗೆಲ್ಲ ಕೊಡ್ತಾರೆ ಬಂಧುಗಳೇ. ಇಲ್ಲಿ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ಇದ್ರ ಮಧ್ಯ ಬಂದ್ರೆ ನೀವು ಸುಂದರವಾದ ಹಚ್ಚ ಹಸಿರಿನ ಕಾಡನ್ನು ಮತ್ತು ಕಾಡಿನ ಪ್ರಾಣಿಗಳನ್ನು ನೋಡ್ಬೋದು. ಆದ್ರೆ ಹಿಮದ ಅನುಭವ ಬೇಕಂದ್ರೆ ನಿಮಗೆ ಬೆಳಿಗ್ಗೆ ಎಂಟು ಮೂವತ್ತರಿಂದ ಹನ್ನೆರಡು ಗಂಟೆ ಒಳಗೆ ಬರಬೇಕು. ಆಗ ಹಿಮದಿಂದ ಕೂಡಿರುತ್ತೆ, ಹಚ್ಚ ಹಸಿರು ಏನು ಕಾಣೋದಿಲ್ಲ, ಬರೀ ಹಿಮದಿಂದ ಆವರಿಸ್ಬಿಟ್ಟಿರುತ್ತೆ. ಅರಣ್ಯವೇ ಮಾಯವಾಗಿದೆಯೇನಪ್ಪ ಮಂಜಿನಿಂದ ಅಂತೇಳಿ ನಮಗೆ ಆ ಕ್ಷಣದಲ್ಲಿ ಅನ್ಸ್ಬಿಡುತ್ತೆ ಬಂಧುಗಳೇ.
ಏ ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ. ಓ ನೋಡಿ ಬಂದ್ವಿ ಹಿಮದ್ ಗೋಪಾಲ ಸ್ವಾಮಿ ಬೆಟ್ಟ.
ಬರಲ್ಲ ಬಿಡು ಕಿಚ್ಚಪ್ಪಲೆ.
ಹೆಂಗಿದೆ ನೋಡು.
ಹಾ.
ಅಯ್ಯಪ್ಪ, ಫುಲ್ ಮುಚ್ಕೊಂಡ್ಬಿಟ್ಟಿದೆ ಮೋಡ. ಕರೆಕ್ಟ್ ಇವಾಗ ಒಂಬತ್ತು ಗಂಟೆ. ಅಬ್ಬಬ್ಬಬ್ಬ, ಸಖತ್ತಾಗ್ತಿದೆಯಲ್ಲ, ಏನೇನೋ ಕಾಣಿಸ್ತಾ ಇಲ್ಲ ಅಲ್ವಾ? ಅಬ್ಬಾ, ಮಗು ಕೊಡಿತಾ ಇದೆ ಫಾಗ್, ಮೋಡಗಳು ಹಳೆ ಬಂದ್ ಬಂದ್ ಹೊಡಿತಾ ಇದೆ ನೋಡಿ.
ಹ್ಮ್.
ಹಿಂದ್ಗಡೆ ದೇವಸ್ಥಾನ, ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಸಖತ್ತಾಗಿದೆ ಅಲ್ಲ ಇವು, ಸೂಪರ್ ಆಗಿದೆ ನೋಡಿ. ಜನ ಎಲ್ಲ ನಡುಗ್ತಾ ಇದಾರೆ ಚಳಿಗೆ. ಯಪ್ಪ, ಎಷ್ಟ್ ಜನ ನಡುಗ್ತಾ ಇದಾರೆ ಜನಗಳು. ಮೇಲೆ ಹತ್ತೋದಕ್ಕೂ ಯೋಚನೆ ಮಾಡ್ತಾವ್ರೆ.
ಈ ಹಿಮದ್ ಗೋಪಾಲಸ್ವಾಮಿ ಬೆಟ್ಟ ಸಮುದ್ರ ಮಟ್ಟದಿಂದ ಒಂದು ಸಾವಿರದ ನಾನೂರ ಐವತ್ನಾಲ್ಕು ಕಿಲೋಮೀಟರ್ಗಳಷ್ಟು ಮೇಲ್ಭಾಗದಲ್ಲಿದೆ ಬಂಧುಗಳೇ.
ಬನ್ನಿ ಹೋಗ್ಬಿಡೋಣ ಮೇಲೆ. ಬಾಬಾ, ಹೆಂಗನ್ನಿಸ್ತದೆ ಫೀಲಿಂಗ್?
ಓ, ಸಖತ್ತಾಗಿದೆ.
ಸಖತ್ತಾಗಿದ್ಯಾ? ಓ, ಇಲ್ಲಿ ನೋಡು.
ಓ.
ಪಾ, ಅಯ್ಯೋ ಅಯ್ಯೋ, ಏನೇನು ಕಾಣಿಸ್ತಾ ಇಲ್ಲ, ಏನು ಕಾಣೋದೇ ಇಲ್ಲ. ಹೋಗ್ತಾ ಅಪ್ಪ ನೋಡಿ, ಏನು ಕಾಣಿಸ್ತಾ ಇಲ್ಲ. ಅದು ದೇವಸ್ಥಾನದ್ದು ಇದೇ ಕಾಣಿಸ್ತಾ ಇಲ್ಲ ಎಂಟ್ರೆನ್ಸ್. ಇನ್ನ ಜಾಸ್ತಿ ಇತ್ತಲ್ಲ ಅಲ್ಲ ಅಲ್ಲ ಒಂಬತ್ತು ಗಂಟೆಗೆ ಹಿಂಗೈತೆ, ಬೆಳಿಗ್ಗೆ ಆರು ಗಂಟೆ ಐದು ಗಂಟೆ ಹೆಂಗಿರಲ್ಲ ಅಲ್ವಾ?
ನೋಡಿ ಬಂಧುಗಳೇ, ಹಿಮದ್ ಗೋಪಾಲ ಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದೀರಾ. ಹೆಬ್ಬಾಗಿಲು ಹೆಂಗಿದೆ ನೋಡಿ, ಮೋಡ ಎಲ್ಲ ಹೆಂಗ್ ಮುಚ್ಕೊಂಡು ನೋಡ್ಬೋದು. ಒಳಗ್ ಬರ್ತಾ ಇದ್ದೀನಿ ದೇವಸ್ಥಾನದೊಳಗೆ. ಶ್ರೀಕೃಷ್ಣನ್ನ ಇಲ್ಲಿ ದರ್ಶನ ಪಡಿಬೋದು ನಾವು. ಚಳಿಯಲ್ಲಿ ಮಾತಾಡಕ್ಕೆ ಆಗ್ತಿಲ್ಲ ಅಬ್ಬಬ್ಬ. ನೋಡಿ, ಈಗ ಒಂಬತ್ತು ಗಂಟೆ ಹದಿನೈದು ನಿಮಿಷ ಆಗಿದೆ. ಎಷ್ಟು ಜನ ಬರ್ತಾ ಇದ್ದಾರೆ. ಇನ್ನೊಂದು ಒನ್ ಅವರ್ ಎರಡು ಅವರ್ ಅಷ್ಟೊತ್ತಿಗೆ ಈ ಫುಲ್ ಕ್ಯೂ ಹೊರಗಡೆ ಬಂದ್ಬಿಟ್ಟಿರುತ್ತೆ. ಏನು ಹೆಬ್ಬಾಗ್ಲಿದೆಯೋ ಅಲ್ಲಿಂದ ಆಚೆ ಬಂದ್ಬಿಡ್ತಾರೆ. ದರ್ಶನ ಮಾಡ್ಕೊಂಡ್ ಬಂದ್ವಿ. ಇವಾಗ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ. ಪಾಪ ನಾವು ಫಸ್ಟ್ ಬಸ್ಗೆ ಬಂದ್ವಿ ಬೆಳಿಗ್ಗೆ, ಯಾಕಂದ್ರೆ ಎಂಟೂವರೆಗೆ ಬಿಡ್ತಾರೆ. ಮೊದಲು ಪ್ರತಿದಿನ ಆರು ಗಂಟೆಗಿತ್ತು, ಅಂದ್ರೆ ಸಾಟರ್ಡೆ ಸಂಡೇ ಆರು ಗಂಟೆಗಿತ್ತು, ಪ್ರತಿದಿನ ಏಟ್ ತರ್ಟಿಗಿತ್ತು, ಅಲ್ಲಿ ಕೆಳಗಿಂದ ಬಿಡ್ತಾ ಇದ್ದಿದ್ದು. ಬಟ್ ಇವಾಗ ಡೈಲಿನೂ ಎಂಟೂವರೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಬೆಳಿಗ್ಗೆ ಎಂಟೂವರೆಯಿಂದ ನಿಮಗೆ ಬಸ್ ಬಿಡೋದ್ ಮೇಲೆ ಅಲ್ಲಿ ಟಿಕೆಟ್ ತಗೊಂಡು ಹತ್ಬೇಕಾಗುತ್ತೆ. ಬಟ್ ನಾಲ್ಕು ಗಂಟೆ ಕ್ಲೋಸ್ ಆಗುತ್ತೆ ಡೈಲಿ. ಏಟ್ ತರ್ಟಿ ಟು ಫೋರಿಗೆ ಕ್ಲೋಸ್. ನಾಲ್ಕು ಗಂಟೆ ಮೇಲೆ ಯಾರನ್ನೂ ಬಿಡೋದಿಲ್ಲ. ನೀವೇನಾದ್ರು ಬರೋದಿದ್ರೆ ಆರು ಗಂಟೆ ಏಳು ಗಂಟೆಗೆ ಬರಕ್ ಹೋಗ್ಬಿಡಿ. ಏಟ್ ತರ್ಟಿಗೆ ರೀಚ್ ಆಗಿ, ಬೆಳಿಗ್ಗೆ ಏಟ್ ತರ್ಟಿಗೆ ರೀಚ್ ಆದ್ರೆ ಸಾಕು. ಮೊದ್ಲೆಲ್ಲ ಆರು ಗಂಟೆಗೆ ಬಿಡೋರು ಅಂತೇಳಿ ಬಹಳಷ್ಟು ಜನ ಆರೂವರೆ ಏಳು ಗಂಟೆಗೆ ಬಂದ್ಬಿಡೋರು. ಸುಮ್ಮನೆ ಕಾಯ್ಬೇಕಾಗುತ್ತೆ, ಅಪ್ ಟು ಏಟ್ ತರ್ಟಿವರೆಗೂ ಕಾಯ್ಬೇಕಾಗುತ್ತೆ, ಅಲ್ಲಿವರೆಗೂ ಟಿಕೆಟ್ ಕೊಡಲ್ಲ. ಹಾಗಾಗಿ ನೀವು ಏಟ್ ತರ್ಟಿಗೆ ನೀವು ಗುಂಡ್ಲುಪೇಟೆಯಿಂದ ಬಿಟ್ಟು ಬಂದು ಈ ಕಡೆ ಬಂದರೂ ಬರ್ಬೋದು, ರೀಚ್ ಆಗ್ಬೋದು. ನೋಡಿ, ದರ್ಶನ ಪಡೆದ ನಂತರ ನೀವು ಇಲ್ಲಿ ಹೊರಗೆ ಬಂದ್ರೆ ಆ ದೇವಸ್ಥಾನ ಸುತ್ತ ಹಾಕ್ಬೋದು, ಅಂದ್ರೆ ಪ್ರದಕ್ಷಿಣೆ ಹಾಕ್ಬೋದು. ಏನೇನು ಕಾಣಿಸ್ತಾ ಇಲ್ಲ, ಅಬ್ಬಾ ಅಬ್ಬಾ, ಏನೇನು ಇಲ್ಲ. ಹೆಂಗಾಗ್ತಿದೆ ಫೀಲಿಂಗ್? ಚಳಿ, ಅಯ್ಯೋ ಅಯ್ಯೋ ಅಯ್ಯೋ. ಆದ್ರೂ ಜನ ಎಂಜಾಯ್ ಮಾಡ್ತಾ ಇದ್ದಾರೆ ಸಖತ್ತಾಗಿ ಅಲ್ವಾ? ನೋಡಿ, ಎಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗಿತಾರೆ. ವಾ, ನೋಡ್ಬೋದು. ಚಳಿಗೆ ಆ ಒಂದ್ ರೌಂಡ್ ಆಗ್ತಾ ಇದೀನಿ ಪ್ರದಕ್ಷಿಣೆ ಇವಾಗ. ಇಷ್ಟೆಲ್ಲ ಜಾಗ ಇದೆ ಇಲ್ಲಿ, ಒಂಥರ ಸಖತ್ತಾಗಿರುತ್ತೆ. ಏನು ಕಾಶ್ಮೀರದಲ್ಲಿ ಇದೀವಿ ಅನ್ನೋ ಫೀಲ್ ಆಗ್ತಿದೆಯಲ್ಲ, ಆ ತರ ಇದೆ. ಹಾ, ಬೇಲಿ ಹಾಕಿದಾರೆ ಮತ್ತೆ ಮತ್ತೆ ಆನೆಗಳು ಬರ್ಬಾರ್ದು ನೋಡ್ಬೋದು. ದೇವಸ್ಥಾನದ ಹಿಂಭಾಗ ಗ್ರೂಪ್ ಗ್ರೂಪ್ ಫೋಟೋ. ಹಾ, ಮಂದಲ್ಪಟ್ಟಿನೂ ಹೀಗೆ ಇತ್ತು, ಕಾಣಿಸ್ತಾನೆ ಇಲ್ಲ. ಕಾಣಿಸ್ತಾ ಇದೆಯಾ ಏನಾದ್ರು ಅನುಷಾ ನಿಂಗೆ? ಅದೇ ತರ ಇದೆಯಲ್ಲ. ಇಲ್ಲಿದ್ರೆ ಆ, ದರ್ಶನ ಪಡೆದ್ಮೇಲೆ ಒನ್ ಅವರ್ ಎರಡು ಅವರ್ ಇಲ್ಲೇ ಇರೋಣ ಅನ್ಸುತ್ತೆ, ಅಷ್ಟ್ ಚೆನ್ನಾಗಿದೆ. ಮುನ್ನೂರ ಅರವತ್ತೈದು ಜನ ಹಿಂಗೇನೆ. ಹಾ, ಚೆನ್ನಾಗಿದೆಯಲ್ಲ, ಸೂಪರ್. ಏನ್ ಇಲ್ಲಿದ್ರೆ ಇನ್ನೂ ಒಂದ್ ಗಂಟೆ ಇರೋಣ ಅನ್ಸುತ್ತೆ ಹಂಗೆ, ಸಖತ್ತಾಯ್ತು.
ನೋಡಿ ಎಲ್ಲರೂ ಅಷ್ಟೇನೆ ಫೀಲಿಂಗ್, ಅಯ್ಯೋ ಇನ್ನ ಇಲ್ಲಿ ಇರಬಹುದು ಎಷ್ಟೊತ್ತು ಅಂತ ಎಲ್ಲರೂ ಫೀಲ್ ಮಾಡ್ಕೊಂತಾರೆ. ಒಂದ್ ರೌಂಡ್ ಪ್ರದಕ್ಷಿಣೆ ಆಗ್ತಿದೆ.
ಸೂಪರ್ ಆಗಿದೆ ಸರ್.
ಹಾ ಎಲ್ಲರೂ ನೀವು ಇನ್ನೊಂದು ಹೋಗಿ ಎಲ್ಲಿ ಗೊತ್ತಾ, ಮಂದಲ್ಪಟ್ಟಿ ಅಂತಿದೆ, ಅಲ್ಲೂ ಹೋಗಿ ಹಿಂಗೆ ಇದೆ.
ಕರ್ಕೊಂಬನ್ನಿ ಎಲ್ಲಾರ್ನು, ಎಲ್ಲಾರು ಬಂದು ನೋಡೋ ಅಂತ ಪ್ಲೇಸ್ ಇದು. ಹಾ ಸರ್.
ಅಂದ್ರೆ ಮಡಿಕೇರಿ ಹೋಗಿದ್ದೀರಾ?
ಇಲ್ಲ ಸರ್, ಹೋಗಿಲ್ಲ.
ಅದು ಹೋಗಿದೆ, ಸೂಪರ್ ಇದೆ. ಹಾ ಸಖತ್ತಾಗಿದ್ಯಾ?
ಸೂಪರ್ ಆಗಿದೆ ಸರ್. ನಿಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತ ಹೇಳಿ.
Okay sir, super ಆಗಿದೆ.
Okay, enjoy enjoy, super super.
ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಸೂಪರ್ ಆಗಿದೆ.
ಇಲ್ಲಿ ನೋಡಿ, ಇಲ್ಲಿದ್ರೆ ಒನ್ ಅವರ್ ಎರಡು ಅವರ್ ಇಲ್ಲೇ ಅನ್ಸುತ್ತೆ ಅಲ್ವಾ?
ಹಾ ಸರ್, ಬಿಟ್ಟು
ಏನು ಕಾಣಿಸ್ತಾ ಇಲ್ಲ ಸುತ್ತಲೂ ಅಲ್ವಾ?
ಮನ್ಸೇ ಇಲ್ಲ ಇದನ್ನ.
ಹೌದೌದು. ಸರ್ ಹೇಗಿದೆ ಸರ್ ಫೀಲ್ ಇಲ್ಲಿ?
ತುಂಬಾ ಚಳಿ ಇದೆ.
ತುಂಬಾ ಚಳಿ ಅಂತ ಇದೆ. ಬೆಂಗಳೂರಲ್ಲಿ ಈ ಚಳಿ ಇದ್ರೆ ರೊಕ್ಕ ಮಲ್ಕೊಂಡ್ಬಿಡ್ತಿದ್ವಿ ಅಷ್ಟೇ.
ಅಲ್ಲ, ಬೆಂಗಳೂರಿಂದ ಬಂದಿದೀವಿ, ಅದಕ್ಕೋಸ್ಕರನೇ.
ನಾನು ಬೆಂಗಳೂರು ಯಶವಂತಪುರ ಸರ್, ಮತ್ತೆ ಹೌದು, ನೀವು ಸರ್ ಅಲ್ಲ?
ನಾವು ಬ್ಯಾಂಗ್ಳೂರ್ ಯೂನಿವರ್ಸಿಟಿ, ಇವ್ರು ಆರ್ ಆರ್ ನಗರ್.
ಹೌದಾ, ಆರ್ ಆರ್ ನಗರನಾ? ಎಲ್ಲ ಅಲ್ಲೇನಾ?
ಇಲ್ಲ ಅಲ್ಲ, ಬ್ಯಾಂಗ್ಳೂರ್.
ಹೆಂಗಿದೆ ಫೀಲಿಂಗ್ ಎಲ್ಲ?
ಸೂಪರ್ ಆಗಿದೆ.
ಹ್ಮ್
All Bangaloreans should come here once.
ಹೌದು, ನೀವು ನೋಡಿ ದೇವ್ರ ಇದು ಒಳಗೆ ಹೋಗಿ ಬಂದ್ಮೇಲೆ ದರ್ಶನ ಪಡೆದ್ಮೇಲೆ ಇಲ್ಲಿ ಒನ್ ಅವರ್ ಎರಡು ಅವರ್ ಇರ್ಬೋದು,
ಹೌದು, ಹಾ, ಅಲ್ಲಿ ಹೋಗ್ ಬಂದ್ಮೇಲೆ
ಹೋಗೋದಕ್ಕೆ ಮನ್ಸು ಬರಲ್ಲ ಆ ರೀತಿ.
ಇನ್ನೂ ಚೆನ್ನಾಗಿದೆ.
ಇನ್ನೂ ಚೆನ್ನಾಗಿರುತ್ತಲ್ಲ ಸ್ವಲ್ಪ
ಬೆಂಗಳೂರಲ್ಲಿ ಈ ತರ ಎಲ್ಲ ವೆದರ್ ಎಲ್ಲಿದೆ ಹೇಳಿ?
ಇರೋದೇ ಇಲ್ಲ.
ಇಲ್ಲಿ ಬಂದು ಎಂಜಾಯ್ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕು.
ಇಷ್ಟಿದ್ರೆ ಹೇಳದ್ನಲ್ಲ, ಇಷ್ಟು ಇದು ಹಿಂಗ್ ಹಿಂಗಿದ್ ಬಿಟ್ರೆ ರಘುಚ ಒಳಗೆ ಒಳಗೆ ಬರಲ್ಲ ನಾವು.
ಇಲ್ಲಿ ದೇವಸ್ಥಾನ ನೋಡ್ದಂಗೂ ಆಯ್ತದೆ, ಎಂಜಾಯ್ ಎಂಜಾಯ್ ಮಾಡ್ದಂಗೆ.
ಹೌದೌದು. ನೀವು ಮಂದಲ್ಪಟ್ಟಿ ಹೆಂಗಿದೆ ಸರ್? ಮುಗಿಲ್ಪಟ್ಟೆ ಅದು ಹೋಗಿದ್ದೀರಲ್ವಾ?
ಮುಗಿಲ್ಪೇಟೆ.
ಅದು ನೋಡಿ ಸೂಪರ್ ಆಗಿದೆ. Okay sir, enjoy sir. Okay ಪುಟ್ಟಿ ಹೆಂಗಿದೆ ಇಲ್ಲಿ
Thank you, thank you.
ಏನ್ ಮಾತಾಡು ಬಾಯ್ಲಿ.
ನೋಡು, ಫಾಗ್ ಹೆಂಗೆ ಮೋಡ ಹಂಗ್ ಬರ್ತಿದೆ ನೋಡ್ತಿದ್ಯಾ? ನಿನ್ನೆ ಹಿಡ್ಕೊಳ್ತಾ ಇತ್ತಲ್ಲ ಬಂದು ನೋಡಿ, ಮಕ್ಳೆಲ್ಲ ನೋಡಿ ಹೆಂಗ್ ಆಟ ಆಡ್ತಾ ಇದಾರೆ ನೋಡಿ, ಎಷ್ಟ್ ಖುಷಿ.
ಹೇಳು. ಅಲ್ಲಿ ಮಾತಾಡ್ತು.
ಯಾಕೆ ಹಂಗ ಆಗ್ತಾ ಇದೀಯಾ? ಅಯ್ಯೋ ಅಯ್ಯೋ,
ಕೈಯಲ್ಲಿ ಕೋಲ್ಡ್ ಆಗಿರೋದಕ್ಕೆ ನನಗ್ ಬಂದ್ ಬಂದು
ಓಹೋ ಹಂಗ ಸೇರ್ಕೊಂಬಿಡು, ಜರ್ಕಿನ ಸೇರ್ಕೊಂಬಿಡು, ಜರ್ಕಿನ ಸೇರ್ಕೊಂಬಿಡು.
ಅಲ್ಲಿ ನೋಡೋದು ಏನ್
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಮಾಡೋದು.
ಇಲ್ಲ ಬಿಡಿ, ಆಟ ಆಡ್ತಾವ್ರು. ಏನಿದೆ ಡ್ಯಾನ್ಸ್? ಹಾಡ್ ಹೇಳಿ ಹಾಡ್ ಹೇಳಿ. ಎಲ್ಲ ಹಳೆ ನೆನಪು ಬರ್ತಿದ್ಯಲ್ಲ ಅವಾಗಿಂದ. ನೋಡಿ ನೋಡಿ ಬಂಧುಗಳೇ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದ್ಬಿಟ್ಟು ನೋಡಿ ನಮ್ಮ ಟೀಚರ್ಸ್ ಎಲ್ಲ ಟೀಚರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದಾರೆ, ಒಳ್ಳೆ ಎಂಜಾಯ್ ಮಾಡ್ತಾವ್ರೆ. ಓಕೆ ಓಕೆ, ಎಂಜಾಯ್ ಮಾಡಿ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಲ್ಲ, ಬರ್ಬೇಕಲ್ಲ ಪ್ರತಿಯೊಬ್ರು ಅಲ್ಲಿ ಬಂದು.
ಹಾ, ಬಂದ್ ನೋಡ್ಬೇಕು ನಿಜವಾಗ್ಲೂ. ನಾನ್ ಫಸ್ಟ್ ಟೈಮ್ ಬಂದಿದ್ದು, ತುಂಬಾ ಖುಷಿ ಆಯ್ತು.
ಹೌದಾ?
ಹಾ ಹೌದು ಹೌದು, ನಿಜವಾಗ್ಲು.
ಇದೇ ಫಸ್ಟ್ ಟೈಮ್ ಸಖತ್ ನೆನಪಿರುತ್ತೆ ಕೊನೆವರೆಗೂ. ಇನ್ನೊಂದ್ಸಲಿ ಬರ್ತೀರಾ ಅವ್ರು?
ಹಾ, ಬರ್ಬೇಕಾದ್ರೆ ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು ನೋಡಕ್ಕೆ. ಯಾರಾದ್ರೂ ವಿಡಿಯೋ ಮಾಡ್ತೀವಿ ಏನಾದ್ರು ಇದ್ರೆ ತುಂಬಾ ಒಳ್ಳೇದಾಗತ್ತೆ. ಹಾ ಹೌದು,
ನೋಡಿ ಏನ್ ಕಾಣಿಸ್ತಾ ಇಲ್ಲ ಹೊರಗೆ.
ಏನು ಗೊತ್ತಾಗ್ತಾ ಇಲ್ಲ. ಆದ್ರೂ ಡ್ರೈವರ್ ಒಂದ್ ಹ್ಯಾಂಡ್ಸ್ ಆಫ್ ಹೇಳ್ಬೇಕು.
ದಟ್ಟ ಅರಣ್ಯ ಕಾಡು ಇದು.
ಹಾ ನಿಜವಾಗ್ಲು ಹೌದು.
ಫುಲ್ ಕವರ್ ತೆಗೆದ್ಬಿಟ್ರೆ ಎದುರ್ಕೊಂಡ್ಬಿಡ್ತೀವಿ, ಅಷ್ಟಿದೆ ಕಾಡು.
ಗೋಪಾಲ್ ಸ್ವಾಮಿ ನೋಡಿದ್ದೆ ಒಂದ್ ಖುಷಿ ಆಯ್ತು. ಅವ್ರ ತಲೆ ಹಾ ತಲೆ ಮೇಲೆ ಒಂದ್ ಹಿಮ ಬೀಳುತ್ತೆ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು.
ಹೌದೌದು, ಬಹಳ ಚೆನ್ನಾಗಿದೆ.
ಅದನ್ನ ನಾವು ನೋಡಿದ್ವಿ ಕಣ್ಣಲ್ಲಿ, ಚೆನ್ನಾಗ್ ಅನ್ನಿಸ್ತು, ತುಂಬಾ ಖುಷಿ ಆಯ್ತು.
ಹೌದೌದು ಹೌದು. ಅದಕ್ಕೆ ಇಲ್ಲಿ ಏನಪ್ಪಾ ಅಂದ್ರೆ ಹಿಮವದ್ ಗೋಪಾಲ ಸ್ವಾಮಿ
ಹಾ ಹೌದು, ನಂಜನಗೂಡಿಗೆ ಬಂದವರು ಅದ್ ಸ್ವಲ್ಪ ಮುಂದೆ ಅಲ್ವಾ, ಬಂದ್ ಎಲ್ಲಾದ್ರೂ ವಿಸಿಟ್ ಮಾಡ್ಬೋದು.
ಓಕೆ, ನೀವಂತೂ ಎಂಜಾಯ್ ಮಾಡ್ತಾ ಇದ್ದೀರಲ್ಲ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಾ?
ತುಂಬಾ ಮಾಡ್ತಾ ಇದೀವಿ ಸರ್, ಖುಷಿ ಆಯ್ತು. ಹಾ
ಆಯ್ತು ಆಯ್ತು.
ಹೌದು.
ಎಲ್ಲ ಬೆಂಗಳೂರಾ?
ಹಾ ಬಿಡ್ದಿ ಸರ್, ಎಲ್ಲ ತ್ಯಾಗರಾಜ್ ಸ್ಕೂಲ್ ಟೀಚರ್ಸ್ ನಾವು.
ಹೌದಾ?
ಹಾ ಹಾ ತ್ಯಾಗರಾಜ್.
ಟೀಚರ್ಸ್ ಹೌದಾ?
ಹಾ.
ಸರ್ ನೀವು ಎಂಜಾಯ್ ಮಾಡಿ.
ನಾನು ಬೆಂಗಳೂರೇ, ಅಡ್ವೊಕೇಟ್ ನಾನು.
Okay, thank you.
Okay, enjoy. ಬಂಧುಗಳೇ ನೋಡಿ, ಹಿಮದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಶನೇಶ್ವರ ಸ್ಟ್ಯಾಚ್ಯೂ. ಶನೇಶ್ವರನ್ ನೋಡಿ ಕೈ ಮುಕ್ಕೊಂಡು ನಮಗೆ ಮುಗಿತಾ ರೀತಿ ಇದೆ, ಸೂಪರ್ ಆಗಿದೆ. ಅದ್ರ ಪಕ್ಕ ಸಿಂಹಗಳು ಎರಡು ಬೇರೆ ನೋಡ್ತಾ ಇದ್ದೀರಾ, ಆ ಕಡೆ ಈ ಕಡೆ ಸಿಂಹ, ಸಖತ್ತಾಗಿದೆ ಇದು. ಹೋಗ್ತಾ ಇದೆ. ನೈನ್ ತರ್ಟಿ ಕಾಣಿಸ್ತಾನೆ ಇಲ್ಲ ಬಸ್, ಅಷ್ಟು ಫಾಗ್ ಇದೆ.
ಜೋರಾಗಿ ಗಾಳಿ ಬೀಸಿ ಫಾಗ್ ಎಲ್ಲ ಆಚೆ ಈಚೆ ಹೋದ್ರೆ ಸುಂದರವಾದ ಅರಣ್ಯ ಕೂಡ ಕಾಣುತ್ತೆ, ಕಾಡು ಪ್ರಾಣಿಗಳು ಕಾಣಿಸ್ತವೆ. ಇಲ್ಲಾಂದ್ರೆ ಏನೂ ಕಾಣೋದಿಲ್ಲ.
ಸ್ವಾಮಿ ಶರಣಮಯ್ಯಪ್ಪ ಮಾಲಾಧಾರಿಗಳೆಲ್ಲ ಇದ್ದಾರೆ ಇಲ್ಲಿ. ಸ್ವಾಮಿಯೇ! ಸ್ವಾಮಿಯೇ ಶರಣಮಯ್ಯಪ್ಪ ಅಂದ್ರೆ ಎಲ್ಲಾ ಕಡೆಯಿಂದ ಬರ್ತಾರೆ. ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ. ಬಂಧುಗಳೇ ನೋಡಿದ್ರಲ್ವಾ ಹಿಮದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಯಾವ ರೀತಿ ಮಂಚು ಮುಚ್ಕೊಂಡಿರುತ್ತೆ ಅಂತ ಹೇಳಿ. ಮುನ್ನೂರ ಅರವತ್ತೈದು ದಿನನೂ ಇದೇ ರೀತಿ ಇರುತ್ತೆ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಯಾವ ಕಾಲ ಇದ್ರೂ ಕೂಡ ಇದೇ ರೀತಿ ಇರುತ್ತೆ. ಒಮ್ಮೆ ಸಾಧ್ಯವಾದ್ರೆ ಬನ್ನಿ, ಬಂದಿರೋರು ಮತ್ತೆ ಬನ್ನಿ. ಶ್ರೀಕೃಷ್ಣನ ದೇವಸ್ಥಾನ ಹಿಮದ್ ಗೋಪಾಲ ಸ್ವಾಮಿ ಆ ಬೆಟ್ಟದಲ್ಲಿ ಬಹಳ ಚೆನ್ನಾಗಿರುತ್ತೆ. ಏನಪ್ಪಾ ಅಂದ್ರೆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಕೃಷ್ಣನ ಅಂದ್ರೆ ತಲೆ ಮೇಲೆ ಹಿಮ ಬೀಳುತ್ತೆ, ಹಿಮ ಬರುತ್ತೆ, ಹಿಮ ಬೀಳುತ್ತೆ. ಅದಕ್ಕೆ ಮತ್ತೆ ಇದು ಬಹಳ ಹಿನ್ನೆಲೆ ಇದೆ, ನಾನು ಅದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಆ ಬಹಳ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ರೆ ನೀವು ಒನ್ ಅವರ್ ಎರಡು ಅವರ್ ಆರಾಮಾಗಿರ್ಬೋದು. ಸಖತ್ತು ಜನ ಇಲ್ಲೇ ಇರ್ತಾರೆ, ನೋಡ್ಬೋದು, ಸುತ್ತಲೂ ಇರ್ತಾರೆ ಜನ, ತೋರ್ಸ್ ನೋಡ್ತಾ ಇದ್ದೀರಾ. ಆ, ಅದೇ ರೀತಿ ವಿಡಿಯೋ ಚೆನ್ನಾಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.